ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೇಸಿಗೆಗಾಲಕ್ಕೆ ತುಂಬ ಬಿಸಿಲು ಜಾಸ್ತಿ ಇರುತ್ತೆ, ಈಟ್ ಜಾಸ್ತಿ ಆಗುತ್ತೆ. ಏನು ತಿಂದರೂ ಈಟ್ ಆಗ್ತಿದೆ, ನಮಗೆ ಮೋಷನ್ ಹೋಗೋಕ್ಕೆ ಕಷ್ಟ ಆಗ್ತಿದೆ. ಈಟ್ ಜಾಸ್ತಿ ಆದರೆ ಮೋಷನ್ ಹೋಗೋಕ್ಕೆ ಕಷ್ಟ ಆಗುತ್ತೆ, ಪೈಲ್ಸ್ ಪ್ರಾಬ್ಲಮ್ ಶುರು ಆಗುತ್ತೆ, ಎಲ್ಲ ಶುರು ಆಗುತ್ತೆ. ಅದಕ್ಕೆ ನಾನು ಸಿಂಪಲಾಗಿ ಒಂದು ಬಾರ್ಲಿ ಗಂಜಿ ನೋಡಿ, ಬಾರ್ಲಿ ಅಕ್ಕಿ ಈ ಥರ ಇರುತ್ತೆ, ಈ ಥರ ಇರುತ್ತೆ. ಒಂದೊಂದ್ರ ಮೇಲೆ ಒಟ್ಟಿರುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಇಲ್ಲ ಅಂತ ಅಂದರೆ ಒಟ್ಟೆಲ್ಲ ನಮಗೆ ನೈಸ್ ಆಗೋದ್ರೆ ಸರಿ ಇರಲ್ಲ. ನಾವು ಸಣ್ಣವ್ರು ಇರಬೇಕಾದ್ರೆ ಆವಾಗ ಗೊತ್ತಿರ್ತಾ ಇರಲಿಲ್ಲ, ಇದನ್ನು ಚೆನ್ನಾಗಿ ಬೇಯಿಸಿ ಕೊಡೋರು. ಆದರೆ ಅದು ತಿನ್ನೋಕ್ಕಾಗ್ತಾ ಇರಲಿಲ್ಲ, ಒಳ್ಳೆ ಗಟ್ಟಿ ಕಚ ಕಚ ಅಂತ ತಿನ್ನೋಕ್ಕಾಗ್ತಾ ಇದ್ದಿದ್ದು. ಇವಾಗ ಇದನ್ನು ನಾನು ನೈಸಾಗಿ ಪೌಡ್ರು ಮಾಡ್ಕೊಬೇಕು. ನೈಸಾಗಿ ಪೌಡ್ರು ಮಾಡ್ಕೊಂಡು ಇದ್ರಲ್ಲಿ ಗಂಜಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ಟ್ಯಾಟು ಹಾಕಿಸ್ಕೊಂಡೆ ನೋಡಿ, ಅದ್ರದ್ದು ವೀಡಿಯೋ ಇದೆ ನೋಡಿ, Bennekrishna vlog ಅಂತ. ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಟ್ಯಾಟು ಹಾಕಿಸ್ಕೊಂಡೆ, ಒಂದು ನವಿಲ್ಗರಿ ಮತ್ತು ಮೂರು ಇನ್ಶಿಲ್ಲು ನಂದು. ಇವಾಗ ಇದನ್ನು ನೈಸಾಗಿ ಪೌಡ್ರು ಮಾಡ್ಕೊಳ್ಳೋಣ ನೋಡಿ. ಈ ಥರ ನೈಸಾಗಿ ಪುಡಿ ಮಾಡ್ಕೊಳ್ಳಿ, ರವೆ ಟೈಪು. ಇಲ್ಲ ಅಂತಂದರೆ ನೋಡಿ ಇಲ್ಲಿ ಕಾಮ್ ಕಸ್ತೂರಿ ಬೀಜ ಸಿಗುತ್ತೆ, ಸಬ್ಜಾ ಸೀಡ್ಸ್ ಅಂತಾರೆ. ಇದು ಅಷ್ಟೇ ತಂಪು, ಏನೇನು ತಂಪು ಇದು ಜ್ಯೂಸಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಬೋದು. ನೀವೀಗ ನೆನೆಸ್ಕೊಂಡು ಒಂದು ಬಾಟ್ಲಲ್ಲಿ ಹಾಕಿಟ್ರೆ, ಬಾಟ್ಲಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನೀವು ಜ್ಯೂಸ್ ಮಾಡ್ಕೊಳ್ಳುವಾಗ ಒಂದು ಸ್ಪೂನಿಗೆ ನೆನೆಸ್ಕೊಳ್ಬೋದು, ಇಲ್ಲ ಹತ್ತು ನಿಮಿಷದಲ್ಲಿ ನೆನೆಯುತ್ತೆ. ಇದು ಅಷ್ಟೇ ತುಂಬ ತಂಪು. ಇವಾಗ ನಾನೊಂದು ವೆಯ್ಟ್ ಲಾಸ್ ಪೌಡ್ರು ಮಾಡ್ತಾಯಿದ್ದೀನಿ ನೋಡಿ. ಹದಿನೈದು ಕೆ ಜಿ ಎಣ್ಣೆ ಬಿಸಿ ಮಾಡಿಟ್ಟಿದ್ದೀನಿ, ಫೇಸ್ ಗ್ಲೋಯಿಂಗ್ ಆಯಿಲು. ಕ್ಯಾರೆಟ್ ಈ ಥರ ಗರ್ಗರಿ ಆಗಬೇಕು, ಇದಿನ್ನೂ ತಣ್ಣಗಾಗಬೇಕು. ನಾನು ನೋಡಿ ಇಷ್ಟು ತೊಗೊಳ್ತೀನಿ ಪೌಡರು, ಎರಡು ಲೋಟಗೆ ಎರಡು ಲೋಟ ನಾನು ಮಾಡಿಟ್ಬಿಡ್ತೀನಿ ಬೆಳಗ್ಗೆನೆ. ಇದಕ್ಕೆ ನೀರು ಹಾಕೋಣ. ಒಂದು ಲೋಟ ನೀರು ಹಾಕಿದ್ದೀನಿ. ಎರಡು ಲೋಟ ನೀರು ಹಾಕಿದ್ದೀನಿ. ಸ್ವಲ್ಪ ಕಲಸಿಗಿಟ್ಬಿಡೋಣ, ಇಲ್ಲಾಂದರೆ ಒಂದು ಉಂಡುಂಡೆ ಇರುತ್ತೆ. ಇದನ್ನು ನೀವು ಉಪ್ಪಾದರೂ ಹಾಕ್ಕೊಳ್ಬೋದು, ಸಕ್ಕರೆ ಎಲ್ಲ ಅವಾಯ್ಡ್ ಮಾಡಬೇಕು, ಉಪ್ಪು ಸಕ್ಕರೆ ಎಲ್ಲ ಅವಾಯ್ಡ್ ಮಾಡಬೇಕು. ಪ್ರೆಷರ್ ಬಂದರೆ ಸಾಕು, ವೆಯ್ಟ್ ಲಾಸ್ ತುಂಬ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತಂಪಾಗುತ್ತೆ. ನೀವು ಬಾರ್ಲಿ ಇದರಲ್ಲೂ ಮೊಸರನ್ನ ಮಾಡ್ಕೊಳ್ಬೋದು. ಬಾರ್ಲಿ ಸ್ವಲ್ಪ ತರ್ತರಿಯಾಗಿ ಬೀಸ್ಬಿಟ್ಟು ಮೊಸರನ್ನ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಪ್ರೆಷರ್ ಬರಲಿ. ಇದು ನೋಡಿ ನಂದಿನ ಎಣ್ಣೆ ಇಲ್ಲಿ ಕಾದಿದೆ. ವೆಯ್ಟ್ ಲಾಸ್ ಪೌಡರು ನೋಡಿ ಹದಿನೈದು ಕೆ ಜಿ ಹುರಿದಿಟ್ಟಿದ್ದೀನಿ. ಇದು ನೋಡಿ, ಹದಿನೈದು K G weight loss powder ಹುರಿದಿಟ್ಟಿದ್ದೀನಿ. ಇದಕ್ಕೆ ಅಗಸೆ ಬೀಜವನ್ನು ಮಿಕ್ಸ್ ಮಾಡಬೇಕು ತಣ್ಣಗಾಗಲಿ ಅಂತ ಹೇಳಿ. ವೆಯ್ಟ್ ಲಾಸ್ ಪೌಡರ್ ತೊಗೊಂಡಾಗ ಹೀಟಾಗುತ್ತೆ, ಆವಾಗ ಬಾರ್ಲಿ ಗಂಜಿ ಕುಡೀರಿ. ನೋಡಿ, ಎಣ್ಣೆಲಿ ಕ್ಯಾರೆಟ್ ಹೇಗೆ ಗರ್ಗರಿ ಆಗಿದೆ. ಆಮೇಲೆ ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡಾಗ ನೀವು ಬಾರ್ಲಿ ಗಂಜಿ ಕುಡೀರಿ, ಇಲ್ಲ ಹೀಗೆ ಸಬ್ಜಾ ಕಾಮಕಸ್ತೂರಿ ಬೀಜ ಅಂತೀವಿ, ಸಬ್ಜಾ ಸೀಡ್ಸ್ ಅಂತಾರೆ, ಇದನ್ನು ತೊಗೊಳ್ಳಿ. ಆವಾಗ ಬಾಡಿ ಹೀಟ್ ಆಗಲ್ಲ ಜಾಸ್ತಿ, ಬೇಸಿಗೆಗೆ ಬೇಗ ಹೀಟ್ ಆಗುತ್ತೆ. ಇದು ಪ್ರೆಷರ್ ಬರಲಿ ನೋಡಿ, ಪ್ರೆಷರ್ ಹೋಗಿದೆ. ನೀವು ರಾತ್ರಿಯೇ ಮಾಡಿಟ್ಬಿಟ್ರೆ ಬೆಳಗ್ಗೆ ತಣ್ಣಗೆ ಕುಡಿಬೋದು. ಈ ಬೇಸಿಗೆಗಾಲಕ್ಕೆ ಬಿಸಿ ಬಿಸಿ ಕುಡಿಯೋಕ್ಕಾಗಲ್ಲ. ಈ ಥರ ರವೆ ರವೆ ಥರ ಮಾಡಿಕೊಂಡ್ರೆ ನಮಗೆ ಬಾರ್ಲಿ ಗಂಜಿ ತುಂಬ, ಬಾರ್ಲಿ ಬಾರ್ಲಿ ಪುಡಿ ಮಾಡಿಕೊಂಡ್ರೆ ಅದರಲ್ಲಿರೋ ಸತ್ವ ಎಲ್ಲ ಚೆನ್ನಾಗಿ ಬಿಡುತ್ತೆ. ಬಾರ್ಲಿ ಗಂಜಿ ದಿನಕ್ಕೊಂದು ಲೋಟ ಕುಡೀರಿ. ವೆಯ್ಟ್ ಲಾಸ್ ಪೌಡ್ರು ತೊಗೊಂಡೋರು ದಯವಿಟ್ಟು ಬಾರ್ಲಿ ಗಂಜಿ ಕುಡೀರಿ. ವೆಯ್ಟ್ ಲಾಸ್ ಪೌಡ್ರು ಹೀಟ್ ಆಗುತ್ತೆ, ಇದು ತಂಪಾಗುತ್ತೆ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಬಾರ್ಲಿ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ, ತಂಪು ಕೊಡುತ್ತೆ, ಬೇಗ ಹಸಿವು ಆಗಲ್ಲ. ಈ ಥರ ನೋಡಿ, ಇವಾಗ ಈ ಥರ ನಾವು ಮಾಡ್ಕೊಂಡಿದ್ರೆ ಇದನ್ನು ಗಟ್ಟಿಗೆ ಅನ್ನ ಥರ ಮಾಡಿಕೊಂಡ್ರೆ ನಾವು ಮೊಸರನ್ನೂ ಕಲಿಸ್ಕೊಳ್ಬೋದು. ನಾನು ಬಾರ್ಲಿ ಗಂಜಿದು ಮೊಸರನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸರಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಬಾರ್ಲಿ ಗಂಜಿ ರೆಡಿ ಆಯಿತು. ತಣ್ಣಗಾದ್ಮೇಲೆ ಕುಡಿಯೋದು, ಇಲ್ಲ ನೀವು ಬಿಸಿ ಬಿಸಿ ಕುಡಿತೀನಿ ಅಂದ್ರೂ ಪರವಾಗಿಲ್ಲ. ಇದಕ್ಕೆ ನಾನು ಏನು ಉಪ್ಪು ಸಕ್ಕರೆ ಏನೂ ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಇದಕ್ಕೆ ಉಪ್ಪು ಸಕ್ಕರೆ ಅವಾಯ್ಡ್ ಮಾಡಿ ನೀವೇನಾದರೂ ಹಾಕ್ಕೊಂಡು ಕುಡಿಬೋದು. ನಾನು ಹಾಗೆ ಕುಡಿಯೋದು, ಹಾಗಾಗಿ ನಾನು ಏನೂ ಹಾಕ್ಕೊಂಡಿಲ್ಲ. ನೀವು ಇದಕ್ಕೆ ಬೇಕಾದರೆ ಕಲ್ಲು ಸಕ್ಕರೆ ಹಾಕ್ಕೊಂಡ್ರೆ ಇನ್ನೂ ತಂಪಾಗುತ್ತೆ. ಕಲ್ಲು ಸಕ್ಕರೆ ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಾಗಿರುತ್ತೆ. ನಾನು ಏನೂ ಹಾಕ್ಕೊಳ್ಳಲ್ಲ, ಹಾಗೆ ನೀರು ಥರ ಇರುತ್ತೆ ಅಷ್ಟೇ. ಮಾಮೂಲಿ ನೀರು ಕುಡಿಯೋ ಬದಲು ಬಾರ್ಲಿ ಗಂಜಿ ಕುಡಿಯೋದು ತುಂಬ ಅಂದರೆ ತುಂಬ ನಮಗೆ ಬೇಸಿಗೆಗಾಲಕ್ಕೆ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ. ಹೀಟಾಗಿರೋ ಬಾಡಿನ ತಂಪು ಮಾಡುತ್ತೆ. ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡವರು ದಯವಿಟ್ಟು ಬಾರ್ಲಿ ಗಂಜಿ ಕುಡೀರಿ ಅಂತ ಮತ್ತೊಮ್ಮೆ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಸಬ್ಜಾ ಬೀಜ, ಸಬ್ಜಾ ಬೀಜನೂ ಈ ಥರ ಇರುತ್ತೆ. ಸಬ್ಜಾ ಬೀಜ, ಕಾಮಕಸ್ತೂರಿ ಬೀಜ ಅಂತಾರೆ ಇದು. ನಾನು ಬೇಸಿಗೆಗಾಲದಲ್ಲಿ ಈ ಥರದ್ದೇ ಇನ್ನೂ ಹೆಚ್ಚೆಚ್ಚು ತಂಪಾಗಿರೋದು ಗೋಂದು ಸಿಗುತ್ತೆ, ಇನ್ನು ತೋರಿಸ್ತೀನಿ. ಈಗ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.